ನಿಧಿಯ ಅನ್ವೇಷಣೆ. ಚಂದ್ರಯ್ಯನು ಜಟಕಾಗಾಡಿ ಓಡಿಸಿಕೊಂಡು ಜೀವಿಸುತ್ತಿದ್ದನು. ಒಂದು ದಿನ ಕತ್ತಲಾದ ಮೇಲೆ ಅವನು ಮನೆಗೆ ಹೋಗುತ್ತಿದ್ದಾಗ ದಾರಿಯ ಪಕ್ಕದಲ್ಲಿ ನಿಂತಿದ್ದ ಒಬ್ಬ ಮನುಷ್ಯನು ಊರಿಗೆ ಆರು ಮೈಲಿ ದೂರದಲ್ಲಿದ್ದ ಒಂದು ಚಕ್ರಕ್ಕೆ ಬಾಡಿಗೆಗೆ ಬರುತ್ತೀಯಾ ಎಂದು ಕೇಳಿದನು. ಚಂದ್ರಯ್ಯನು ಮೊದಲಿಗೆ ಬರುವುದಿಲ್ಲವೆಂದನೇ ಹೊರತು ಬೆಳಗಾಗುವುದರಲ್ಲಿ ಬಿಡಬಹುದೆಂದು ಒಪ್ಪಿಕೊಂಡನು. ಹೇಳಿದ ಬಂದ ಮೇಲೆ ಆ ಮನುಷ್ಯನು ತನ್ನೊಡನೆ ಹಗ್ಗ ಬಿಗಿದ ಬಿಂದಿಗೆಯನ್ನು ಎರಡು ಹಾರೆ ಗುದ್ದಲಿಗಳನ್ನು ಬಂಡಿಯಲ್ಲಿ ಇಟ್ಟುಕೊಂಡನು. ಬಂಡಿಯು ಹೊರಟಿತು. ಆ ಮನುಷ್ಯನು ಆ ಚಿತ್ರದಲ್ಲಿ ಯಾವುದೋ ನಿಧಿಗಾಗಿ ತೋಡ ಹೋಗುತ್ತಿರಬಹುದೆಂದು ಊಹಿಸಿಕೊಂಡನು. ಬಂಡಿಯ ಚಿತ್ರವನ್ನು ತಲುಪುವ ವೇಳೆಗೆ ತುಂಬಾ ಹೊತ್ತಾಗಿತ್ತು. ಬಂಡಿಯಲ್ಲಿ ಹತ್ತಿದ ಮನುಷ್ಯನು ಬಿದಿಗೆಯನ್ನು ಇಳಿಸುವಾಗ ಕೆಳಗೆ ಬಿದ್ದ ಶಬ್ದ ಉಂಟಾಯಿತು. ಈ ರಾತ್ರಿ ವೇಳೆಯಲ್ಲಿ ಈ ಕಂಚಿನ ಚೂರು ತುಂಬಿದ ಬಿಂದಿಗೆಯನ್ನು ಇಲ್ಲಿಗೆ ಏಕೆ ತಂದಿರಿ ಎಂದು ಚಂದ್ರಯ್ಯನು ಆ ದೊಡ್ಡ ಮನುಷ್ಯನನ್ನು ಕೇಳಿದನು. ಎಲ್ಲವನ್ನೂ ಹೇಳುತ್ತೇನೆ, ನನಗೆ ನಿನ್ನ ಸಹಾಯ ಬೇಕು ಎನ್ನುತ್ತಾ ಆ ಮನುಷ್ಯನು ಹೀಗೆ ಹೇಳಿದನು. ಅವನ ಹೆಸರು ನಾನಪ್ಪ. ಅವನ ತಾತನು ಸಮುದ್ರದಲ್ಲಿ ಹೋಗಿ ವ್ಯಾಪಾರ ಮಾಡಿ ತುಂಬಾ ಸಂಪಾದಿಸಿದವನು. ಅವನು ಒಂದು ಸಲ ಬೇಕಾದಷ್ಟು ಹಣದೊಡನೆ ಹಿಂದಿರುಗಿ ಬರುತ್ತಾ ಅರ್ಧರಾತ್ರಿಯಾದುದರಿಂದ ಈ ಚಿತ್ರದಲ್ಲೇ ತಂಗಬೇಕಾಯಿತು. ಆ ರಾತ್ರಿ ಆ ಛತ್ರದ ಮೇಲೆ ದರೋಡೆಗಾರರು ಬಂದು ಬಿದ್ದು ಎದುರಿಸಿದವರನ್ನೇ ಕೊಂದು ಸಿಕ್ಕಿದುದನ್ನೆಲ್ಲ ದೋಚಿಕೊಂಡು ಹೋದರು. ಸತ್ತವರಲ್ಲಿ ನಾನಪ್ಪನ ತಾತನೂ ಇದ್ದನು. ನಾನಪ್ಪನ ತಂದೆಯು ಮತ್ತೆ ಚಿಲ್ಲರೆ ವ್ಯಾಪಾರ ಮಾಡಿಕೊಂಡಿದ್ದವನು. ತಂದೆಯು ತೀರಿದ ನಂತರ ತನಗೆ ಬಂದ ಆಸ್ತಿ ಎಂದರೆ ಒಂದು ಮನೆ ಮಾತ್ರ. ನಾನಪ್ಪನ ತಂದೆಯು ಅದನ್ನು ಮಾರಬೇಕೆಂದುಕೊಂಡು ಅಟ್ಟದ ಮೇಲಿರುವ ಸಾಮಾನುಗಳನ್ನು ಕೀಳುವಾಗ ಅಲ್ಲಿ ಒಂದು ಹಳೆಯ ಪುಸ್ತಕ ಸಿಕ್ಕಿತು. ಅದರಲ್ಲಿ ಅವರ ತಾತನು ತನ್ನ ಎಲ್ಲಾ ನಿಧಿಯನ್ನು ದರೋಡೆಕೋರರಿಂದ ತಪ್ಪಿಸಲು ಸಮುದ್ರದ ಹಾದಿಯಲ್ಲಿರೋ ಒಂದು ಮರದ ಕೆಳಗೆ ಹೂತಿದ್ದೇನೆಂದು ಬರೆದಿತ್ತು. ಈ ಎಲ್ಲ ಸಂಗತಿಯನ್ನು ಚಂದ್ರಯ್ಯನೊಂದಿಗೆ ಹೇಳಿ ನಾವಿಬ್ಬರೂ ಅಗೆಯೋಣ, ನಿಧಿ ಸಿಕ್ಕರೆ ನಿನಗೆ ಒಂದು ಡಿವಿಷನ್ ಮೂರು ಅಂಶದಷ್ಟು ನಿಧಿಯನ್ನು ಕೊಡುವೆನು ಎಂದ ನಾನಪ್ಪ ನುಡಿದನು. ಚಂದ್ರಯ್ಯನು ಇದಕ್ಕೆ ಒಪ್ಪಿ ಹಾಗಾದರೆ ಈ ಬಿಂದಿಗೆಗಳೇಕೆ ಎಂದನು. ನಾನಪ್ಪನು ನಾವು ಊರಲ್ಲಿ ಬಿಂದಿಗೆಗಳನ್ನು ಹಿಡಿದುಕೊಂಡು ಹಾಡಾಡಿದರೆ ಯಾರಿಗೂ ಸಂಶಯ ಬರುವುದಿಲ್ಲ, ಒಂದು ವೇಳೆ ಬಂದರೂ ಒಡೆದು ನೋಡಿದರೆ ಅದರಲ್ಲಿ ಬರೀ ಕಂಚಿನ ನಾಣ್ಯಗಳೇ ಇರುತ್ತವೆ ಬಿಡು ಎಂದನು. ಚಂದ್ರಯ್ಯನು ಕುದುರೆಯನ್ನು ಗೂಟಕ್ಕೆ ಕಟ್ಟಿ ಹಾಕಿ ಇಬ್ಬರೂ ಗುದ್ದಲಿ ಸನಕೆ ಹಿಡಿದು ಹಡ್ಡ ಹತ್ತಿದ್ದರು. ಅವರ ಆ ರಾತ್ರಿ ನಿಧಿ ಹುಡುಕಾಡಲು ಬರೀ ಶ್ರಮವಾಯಿತೇ ಹೊರತು ಫಲ ನೀಡಲಿಲ್ಲ. ಇದರಿಂದ ಬೇಸತ್ತು ಇಬ್ಬರೂ ಮರುದಿನ ಬರಲು ಒಪ್ಪಿಕೊಂಡು ಅಲ್ಲಿಯೇ ಒಂದು ಪೊದೆಯಲ್ಲಿ ಗುದ್ದಲಿ ಸಲಿಕೆಯನ್ನು ಇಟ್ಟು ಬಂದರು. ಬೆಳಗ್ಗೆ ಮನೆಗೆ ಬಂದ ಹೆಂಡತಿಯು ಕೇಳಿದಳು, ನಿನ್ನೆ ರಾತ್ರಿ ಎಲ್ಲಿ ಹೋಗಿದ್ದೀರಿ ಎಂದಾಗ ಅವನು ನಡೆದ ವಿಷಯವೆಲ್ಲ ತಿಳಿಸಿದನು. ಆಗ ಅವನು, ನಾಳೆ ಮತ್ತೆ ಹೋಗುತ್ತೇನೆ. ಎಲ್ಲಿಗೆ ಎಂದು ಕೇಳಬೇಕಾ? ಸಿಕ್ಕರೆ ನಾವೇ ಎಂದನು. ಆಗ ಇಟ್ಟುಕೊಳ್ಳಬಹುದು. ಹೆಂಡತಿಯು ಅನ್ಯಾಯ, ನಮಗೆ ಅನಾಯದ ಸ್ವತ್ತು ಬೇಡ ಎಂದಳು ಕಾಮಾಕ್ಷಿಯು. ಆದರೆ ಚಂದ್ರಯ್ಯನು ಪತ್ನಿಯ ಮಾತು ಕೇಳದೆ ಹೋದನು. ಆದರೆ ಅಲ್ಲಿ ಏನೂ ಸಿಗದೆ ಮನೆ ಸೇರಿದನು. ಮತ್ತೆ ಚಂದ್ರಯ್ಯ ಮತ್ತು ನಾಣಪ್ಪನು ಇಬ್ಬರು ಸೇರಿ ನಿಧಿ ಹುಡುಕ ಹತ್ತಿದರು. ಆದರೆ ಎರಡು ಡಿವಿಷನ್ ಮೂರು ವಾರಗಳಾದರೂ ಅವರಿಗೆ ಸಿಗುವುದಿಲ್ಲ. ಇದರಿಂದ ಚಂದ್ರಯ್ಯನು ಅತಿಯಾದ ಶ್ರಮದಿಂದ ಅವನಲ್ಲಿ ಜ್ವರ ಕಾಣಿಸತೊಡಗಿತು. ಈ ರಾತ್ರಿ ನಾನು ಬಂಡಿ ಕಟ್ಟಲಾರೆನು ಎಂದು ಚಂದ್ರಯ್ಯನು ಪಕ್ಕದ ಮನೆಯ ಪುಲ್ಲಯ್ಯನ ಮೂಲಕ ಹೇಳಿಕಳುಹಿಸಿದ. ಪುಲ್ಲಯ್ಯ ಬಂದು ನಾಗಪ್ಪ ಮನೆಯ ಬೀಗ ಹಾಕಿದೆಯೆಂದು ಹೇಳಿದಾಗ ಚಂದ್ರಯ್ಯ ಒಂದು ನಿಮಿಷ ದಿಗ್ಧಮೆಗೊಳಗಾದನು. ಅವನ ಹಾದಿಯಲ್ಲಿ ಅವನಿಗೆ ನಿಧಿ ಸಿಕ್ಕಿದೆ ಎಂದುಕೊಂಡನು. ಚಂದ್ರಯ್ಯನ ಮನಸ್ಸು ತಡೆಯಲಾರದೆ ನಾನಪ್ಪನ ಮನೆಗೆ ಹೋಗಿ ನೋಡಿದನು. ನಾನಪ್ಪ ಮನೆಗೆ ಬೀಗ ಹಾಕಿದನು. ಮನೆಗೆ ಬೀಗ ಹಾಕಿದ್ದನು. ಪಕ್ಕದ ಮನೆಯ ಜಗುಲಿಯ ಮೇಲೆ ಕುಳಿತಿದ್ದ ಮುದುಕನನ್ನ ಕೇಳಿದರೆ ಹುಚ್ಚು ತುಂಬಾ ಜಾಸ್ತಿಯಾಗಿ ಹೋಯಿತು, ವೈದ್ಯ ಕರೆದೊಯ್ದಿದ್ದಾರೆ ಎಂದನು. ಮಾಡಿಸಲು ಚಂದ್ರಯ್ಯನು ದಿಗ್ಧಮೆಗೊಳಗಾಗಿ ನಾನಪ್ಪನಿಗೆ ಹುಚ್ಚೆ ಎಂದು ಕೇಳಿದನು. ನಿಧಿಗಾಗಿ ಮನೆಯನ್ನೆಲ್ಲ ಅಗೆದನು. ಆದರೆ ನಿಧಿ ಸಿಗಲಿಲ್ಲ. ಬರೀ ಒಂದು ಬಿಂದಿಗೆ, ಕಂಚಿನ ಬಿಂದಿಗೆ ಸಿಕ್ಕಿತು. ಈ ನಿಧಿಯ ಹುಚ್ಚಿನಿಂದ ವ್ಯಾಪಾರವನ್ನು ಬಿಟ್ಟನು. ಹುಚ್ಚು ಹೆಚ್ಚಾಯಿತು. ಅವನ ಹೆಂಡತಿ ಅವನನ್ನು ಪಟ್ಟಣಕ್ಕೆ ಕರೆದೊಯ್ದಿದ್ದಾಳೆ. ಚಂದ್ರಯ್ಯನಿಗೆ ಜ್ಞಾನೋದಯವಾಗಿ ಹಣವು ಎಂಥವನನ್ನು ಹುಚ್ಚರನ್ನಾಗಿ ಮಾಡಿಸಿ ಬಿಡುತ್ತದೆ. ಅದು ಕಂಬದ ಮರೆಯಲ್ಲಿದ್ದ ಕಾಮಾಕ್ಷಿಯು ಈ ಕಡೆ ಬಂದು, ಕ್ಷಮಿಸಿ ತಾತ, ನಿಮ್ಮ ಕೈಯಲ್ಲಿ ಸುಳ್ಳು ಹೇಳಿಸಿದೆನು ಎಂದಳು. ಹೌದು, ನಾನಪ್ಪನಿಗೆ ನಿಧಿ ದೊರಕಿ ಸಾಲವನ್ನೆಲ್ಲಾ ತೀರಿಸಿ ಪಟ್ಟಣಕ್ಕೆ ಹೊಟ್ಟು ಹೋಗಿದ್ದಾನಲ್ಲವೇ? ಮತ್ತೆ ಅವನಿಗೆ ಹುಚ್ಚೆಂದು ಯಾಕೆ ಹೇಳಿಸಲು ಹೇಳಿದೆ ಎಂದು ಕೇಳಿದನು ತಾತ. ಹಾಗೆ ಹೇಳಲಿಲ್ಲವೆಂದರೆ ನನ್ನ ಗಂಡ ಹುಚ್ಚನಾಗಿ ಬಿಡುತ್ತಿದ್ದನು. ಹಾಗೆ ನಿಜವಾಗಿಯೂ ಎಂದಳು. ಅತಿ ಆಸೆ ಗತಿಗೇಡೆನಿಸಿತು. ಆಸೆ ಇರಬೇಕು, ದುರಾಸೆ ಇರಬಾರದು ಎನ್ನುವುದು ಈ ಕಥೆಯಿಂದ ತಿಳಿದು ಬರುವುದು.